ಊಲವಾಡಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಅದ್ದೂರಿ ಸ್ವಾಗತ. ಊಲವಾಡಿ ಗ್ರಾಮದಲ್ಲಿ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಪೂಜೆ. ಚಿಂತಾಮಣಿ ಸಂವಿಧಾನ ಜಾಗೃತಿ ಜಾಥವು ಗ್ರಾಮೀಣ ಭಾಗದ ಊಲವಾಡಿ ಗ್ರಾಮಕ್ಕೆ ಆಗಮಿಸಿದಾಗ ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ನಂತರ ಮೆರವಣಿಗೆ ಸದರಿ ಗ್ರಾಮದಲ್ಲಿರುವ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ತೆರಳಿದಾಗ ಮಾದಿಗ ದಂಡೋರದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂವಿ ರಾಮಪ್ಪ ಮತ್ತು ಅವರ ತಂಡದಿಂದ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಸಂಭ್ರಮದ ಕಾರ್ಯಕ್ರಮವನ್ನು ನಡೆಸಿದರು. ಜಾಥಾದಲ್ಲಿ ಮಹಿಳೆಯರಿಂದ ಪೂರ್ಣಕುಂಭ ಮೆರವಣಿಗೆ, ಬೊಂಬೆಯಾಟ, ಡೊಳ್ಳು ಕುಣಿತ, ಮಕ್ಕಳ ಲೇಜಿಮ್ ಸಹಿತ ಸಕಲ ವಾದ್ಯ ಮೇಳಗಳು ಭಾಗವಹಿಸಿದ್ದವು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಹಿತ ವಿವಿಧ ಮಹಾನ್ ನಾಯಕರುಗಳ ವೇಷಭೂಷಣ ಧರಿಸಿ ಮಕ್ಕಳು ನೆರೆದ ಜನರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಊಲವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ, ಉಪಾಧ್ಯಕ್ಷರಾದ ಸವಿತಾ ಮುರಳಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಿ ಪ್ರಭಾಕರ್, ಶೋಭಾ, ವೀರಭದ್ರಾರೆಡ್ಡಿ, ಶ್ರೀನಿವಾಸಪ್ಪ, ವೆಂಕಟೇಶ್ ರೆಡ್ಡಿ, ಹರ್ಷ, ಮುನಿಯಪ್ಪ, ಪ್ರಭಾವತಿ, ರಾಜೇಶ್, ರತ್ನಮ್ಮ, ವೆಂಕಟೇಶ್, ಸರಸ್ವತಮ್ಮ, ಲೀಲಾವತಿ, ರವಿಕುಮಾರ್, ಗಿಡ್ಡಪ್ಪ, ಅಂಜಪ್ಪ, ಶೈಲಮ್ಮ, ಸುಗುಣಮ್ಮ, ಬ್ಲಾಕ್ ಕಾಂಗ್ರೆಸ್ ಪರಿಶಿಷ್ಟ ಪಂಗಡದ ಅಧ್ಯಕ್ಷರಾದ ಮಣಿಕಂಠ ಸೇರಿದಂತೆ ಮತ್ತಿತರರು ಹಾಜರಿದ್ದರು.